ನಂಬರು 329/2020 ರಘು ಅಂತ ಹೇಳ್ಬಿಟ್ಟು ದರ್ಶನ್ ಅವ್ರ ಆಪ್ತ, ನನ್ನ ಸ್ನೇಹಿತ ಕೂಡ, ಅವನು ಸಮೇತ ನನಗೆ ಕರೆ ಮಾಡಿದ್ದ. ಇದೇ ದರ್ಶನ್ ಅವ್ರನ್ನ ಚಿತ್ರದುರ್ಗ ಬಂದಾಗೂ ನಾವು ನೋಡಿದೀವಿ, ಮಾತಾಡೋದು ನೋಡಿದೀವಿ.
ಸರ್, ಈಗ ನೀವು ಈ ತರ ಕಂಪ್ಲೇಂಟ್ ಕೊಡಕ್ಕೆ ನಿಮ್ಮ ಸ್ವ ಇಚ್ಛೆಯಿಂದ ಮಾಡ್ತಾ ಇದ್ದೀರಾ ದರ್ಶನ್ ವಿರುದ್ಧ ಹೋರಾಟ, ಇಲ್ಲಿ ಯಾರು ಕುಮ್ಮಕ್ಕಿದೆಯಾ ಹಿಂದ್ಗಡೆಯಿಂದ?
ಸರ್, ಇದ್ರಲ್ಲಿ ಯಾರು ಕುಮ್ಮಕ್ಕಿಲ್ಲ ಸರ್, ನನ್ನ ಸಂಘಟನೆ ವತಿಯಿಂದ ನನ್ನ ಒಂದು
ಈಗ ಬೇರೆ ಬೇರೆ ಸ್ವರೂಪನೇ ಪಡಿತಾ ಇದೆ ದರ್ಶನ್ ಮತ್ತು ಬೇರೆಯವ್ರ ಕಾಂಟ್ರವರ್ಸಿ, ಎಲ್ರಿಗೂ ಗೊತ್ತಿರೋ ವಿಚಾರನೇ. ಈ ವಿಚಾರದಲ್ಲಿ ನೀವು ಸ್ವ ಇಚ್ಛೆಯಿಂದ ಹೋರಾಟಕ್ಕೆ ಇಳಿದಿದ್ದೀರಾ, ಇಲ್ಲ ಯಾರ್ದಾರು ಹಿಂದ್ಗಡೆ ಒಂದು ಬ್ಯಾಕ್ ಸಪೋರ್ಟ್ ಇದೆಯಾ, ಯಾವ ತರ ಅಂತ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಸರ್ ಇದು ಇಲ್ಲ ಸರ್, ಇದರಲ್ಲಿ ಯಾರನ್ನೂ ನಾನು ಬೇರೆ ಯಾರನ್ನೂ ತಗೊಂಡಿಲ್ಲ ಸರ್. ನನ್ನ ಒಂದು ವೈಯಕ್ತಿಕ ನನ್ನ ಸಂಘಟನೆ ಮಾಡ್ಕೊಂಡಿದ್ದೀನಿ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ, ಕನ್ನಡಕ್ಕೋಸ್ಕರ ಹೋರಾಡ್ತೀವಿ ಅಂತ ನಾನು ಬಾಯಾಗ ಹೇಳೋದಲ್ಲ, ಇಂಥವೆಲ್ಲ ಬಂದು ಧ್ವನಿ ಎತ್ತಬೇಕನ್ನೋ ಒಂದು ಇದ್ರ ಮೇಲೆ ನಾನು ಮಾಡ್ತಾ ಇದ್ದೀನಿ ಅಷ್ಟೇ ಸರ್. ಸರ್, ರಂಗಸ್ವಾಮಿ ಅಂತೇಳಿ, ಕೆ ರಂಗಸ್ವಾಮಿ, ಸಮೃದ್ಧಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇವರು ಧರ್ಮೇಂದ್ರ ಕೆ ಅಂತೇಳಿ ಸಂಸ್ಥಾಪಕ ರಾಜ್ಯ ಉಪಾಧ್ಯಕ್ಷರು. ಇವರು ಆಂಜಿನಪ್ಪ ಅಂತ ಹೇಳ್ಬಿಟ್ಟು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯ ಉಪಾಧ್ಯಕ್ಷರು. ಏನಿಲ್ಲ ಸರ್, ಪ್ರೆಸ್ ಮೀಟ್ ಮಾಡ್ತಾ ಇರೋ ವಿಚಾರ ಒಂದೇ. ನಮ್ಮ ದರ್ಶನ್ ಸರ್ ಅವರು ಏನು ಚಾಲೆಂಜ್ ದರ್ಶನ್ ಅವರು ಮೊನ್ನೆ ಏನೊಂದು 25ನೇ ವರ್ಷದ ಕಾರ್ಯಕ್ರಮದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಅವಹೇಳನಕಾರಿ ಮಾತುಗಳು ಆಡಿದ್ದಾರೆ ಹೆಣ್ಮಕ್ಳ ವಿಚಾರವಾಗಿ. ಆ ವಿಚಾರವಾಗಿ ಒಂದು ಕ್ಷಮೆ ಯಾಚಿಸ್ಬೇಕಂತೇಳಿ ನಾವು ಕೇಳ್ಕೊಂತ ಇದೀವಿ. ಅದ್ರ ವಿಚಾರ ಪ್ರೆಸ್ ಮೀಟ್ ಮಾಡಿದೀವಿ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಒಂದು ರೀತಿಯಾಗಲಿ ಬೇರೆ ವಿಚಾರವಾಗಿ ನಾವು ಯಾವುದನ್ನು ಇಲ್ಲಿ ಪರ್ಸನಲ್ ತೊಗೊಂಡಿಲ್ಲ. ನಮ್ಮ ನಾಡಿನ ಹೆಣ್ಣು ಮಕ್ಕಳು ಅಂದ್ರೆ ನಮಗೆ ಕನ್ನಡ ಮೇಲೆ ಒಂದು ಹೆಣ್ಣು, ಭಾರತ ಮೇಲೆ ಹೆಣ್ಣು ನಾವು. ಈಗ ಯಾಕಂದ್ರೆ ನಾವು ಈ ಕನ್ನಡ ಅಂತ ಬಂದ್ರೆ ಎಷ್ಟೋ ಹೋರಾಟಗಳು ಮಾಡ್ತೀವಿ. ಭುವನೇಶ್ವರಿ ತಾಯಿನೇ ಅಂದ್ರೇನೆ ಬಿಡಲ್ಲ ನಾವು. ತಮಿಳ್ನಾಡಿಗೋಸ್ಕರ ಎಷ್ಟೋ ಹೋರಾಟಗಳಾಗಿದ್ದಾವೆ ವಿಚಾರವಾಗಿ. ಆ ವಿಚಾರದಲ್ಲಿ ಇವ್ರು ತೆರೆ ಮೇಲೆ ಮಾತಾಡಿದಂಥ ಒಂದು ವಿಚಾರಗಳನ್ನ ತೆರೆಯಿಂದನೂ ಇರಲಿ ಅನ್ನೋದು ನಮ್ದು ಭಾವನೆ ಸರ್.
ನೀವು ಹೆಂಗೆ ತಪ್ಪು ಮಾಡಿದ್ದಕ್ಕೆ ಕ್ಷಮೆ ಒಂದೇ ಸೊಲ್ಯೂಷನ್ ಅಂತ ನೀವೇ ಡಿಸೈಡ್ ಮಾಡ್ತೀರಾ?
ಯಾಕಂದ್ರೆ ಸರ್ ಡಿಸೈಡ್ ನಾವು ಮಾಡಲ್ಲ ಸರ್. ಈಗ ಅದನ್ನ ಕ್ಷಮೆ ಕೇಳಿದಾಗ ಅವರು ಹೆಣ್ಮಕ್ಳಿಗೂ ಮನವರಿಕೆ ಆಗುತ್ತೆ. ಯಾಕಂದ್ರೆ ಇವತ್ತು ಚಾಲೆಂಜ್ ದರ್ಶನ್ ಅವರು 6 ಕೋಟಿ ಕನ್ನಡಿಗರ ಮಗ, 6 ಕೋಟಿ ಕನ್ನಡಿಗರ ಮನಸ್ಸಲ್ಲಿರುವಂಥ ವ್ಯಕ್ತಿ, ಒಬ್ಬ ಒಳ್ಳೆ ನಟ. ನಮಗೂ ಭಾರಿ ಅಭಿಮಾನನೂ ಇದೆ ಅವ್ರ ಮೇಲೆ. ನಾವು ಯಾವುದೇ ರೀತಿ ಒಂದು ಪರ್ಸನಲ್ ಮಾತಾಡ್ತಿಲ್ಲ, ಅಭಿಮಾನ ಇದೆ, ಗೌರವ ಇದೆ. ಅವ್ರು ಬೆಳೆ ಬಂದ್ರಂತ ಒಂದು ಬೆಳವಣಿಗೆ ನಾವು ನೋಡಿದೀವಿ. ನಮಗೆ ಅತಿ ಹತ್ರದಲ್ಲೂ ನಮಗೆ ತೋರಿಸಿದ್ದಾರೆ, ರಘುವನವರು ನಮಗೆ ತೋರಿಸಿದ್ದಾರೆ. ಅವ್ರ ವಿಚಾರವಾಗಿ ಈ ತರ ಹೇಳಿಕೆ ಅವ್ರು ಕೊಡೋದು ಸರಿಯಲ್ಲ. ಯಾಕಂದ್ರೆ ಅವ್ರು ಒಂದು ಉನ್ನತ ಸ್ಥಾನದಲ್ಲಿರೋರು, ಅವ್ರು ಏನ್ ಹೇಳ್ತಾರೆ ಅದನ್ನ ಗೈಡ್ಲೈನ್ಸ್ ಬೇರೆ ಮಾಡ್ತಾರೆ. ಈಗ ನಾವೊಂದು ರಾಜ್ಯಾಧ್ಯಕ್ಷ ಆಗ್ಬಿಟ್ಟು ನಾನೊಂದು ತಪ್ಪು ಮಾಡಿದೆ ಅಂದ್ರೆ ನಮ್ಮ ಜೊತೆಗಿರೋರು ಅದನ್ನೇ ಮಾಡ್ತಾರೆ. ನಾವು ತಿಳಿ ಹೇಳಿದ್ರೆ ನಾವು ಕರೆಕ್ಟ್ ಆಗಿದ್ರೆ ಫಸ್ಟ್ ನಾವು ಕರೆಕ್ಟ್ ಆಗಿರ್ಬೇಕು
ಸರ್, ಕ್ಷಮೆ ಯಾಚಿಸದಿದ್ದರೆ ನಿಮ್ಮ ಮುಂದಿನ ಕ್ರಮ ಏನು?
ಸರ್. ಮುಂದಿನ ಕ್ರಮ ಕ್ಷಮಾಯಿಸಿದ್ರೆ ರಾಜ್ಯಾದ್ಯಂತ ನಾವು ಹೋರಾಟ ಮಾಡಿಸ್ತೀನಿ ನಮ್ಮ ಸಂಘಟನೆ ಕಡೆಯಿಂದ.
ಅವ್ರ ಮೇಲೆ ಕೇಸ್ ಏನಾದರೂ ಹಾಕ್ತೀರಾ?
ಕೇಸ್ FIR ಮಾಡಿಸ್ತೀನಿ ಸರ್.
ಕ್ಷಮೆ
ಸರ್, ದರ್ಶನ್ ವಿರುದ್ಧ ನೀವು FIR ಮಾಡಿಸ್ತೀರಾ, ಮತ್ತೆ ವಾಣಿಜ್ಯ ಮಂಡಳಿಗೆ ದೂರು ಕೊಡ್ತೀರಾ ನೀವು?
ಓಕೆ, ಹೌದು ಕೊಡ್ತೀವಿ ಸರ್. ವಾಣಿಜ್ಯ ಮಂಡಳಿಗೆ ಕಲಾವಿದರ ಸಂಘಕ್ಕೆ ನಾವು ದೂರು ಕೊಡ್ತೀವಿ
ಮತ್ತೆ ಎಷ್ಟು ದಿವಸ ಕಾಲಗಡು, ಎಷ್ಟು ದಿವಸ
ಅಲ್ಲ ಸರ್, ಅಲ್ಲ
ಯಾವಾಗ ಕೊಡ್ತೀರಾ
ಟೈಮ್ ಕೊಡ್ತಿದ್ದೀರಾ?
ಸರ್. ಈಗ ನಾನು ವಾಣಿಜ್ಯ ಮಂಡಳಿಗೆ ಹೋಗ್ತಾ ಇದ್ದೀನಿ, ಹೋಗ್ಬಿಟ್ಟು
ಬಸ್ ಬಸ್ ಇವಾಗ ನೀವು ಈ ವಿಷಯನ ಫಸ್ಟೇ ನೀವು ವಾಣಿಜ್ಯ ಮಂಡಳಿ ತಿಳಿಸ್ಬೇಕಾಗಿತ್ತಲ್ವಾ?
ನಾನು ಆಲ್ರೆಡಿ ತಿಳಿಸಿ
ಅವ್ರು
ಏ, ಅದು ಅವ್ರ
ಫೋನಲ್ಲಿ
ಕರೆಸಿ ಮಾತಾಡ್ತಾ ಇದ್ರಲ್ವಾ?
ಕೆಲಸ ಬಿಡಪ್ಪ.
ಮಾತಾಡಿದ್ದೀನಿ. ಆಲ್ರೆಡಿ NM Suresh ಅವ್ರ ಹತ್ರ ಮಾತಾಡಿದ್ದೀನಿ.
ಏಯ್, ಅಡ್ವೈಸ್ ಎಲ್ಲ ಆಮೇಲೆ ಮಾಡ್ಕೊಳ್ಳಿಪ್ಪ, ಅವ್ರು ಮಾತಾಡಲಿ.
ಓಕೆ.
NM Suresh sir ಹತ್ರ ಮಾತಾಡಿದ್ದೀನಿ ನಾನು.
ಸರ್, ಇರಿ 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 ಇರಿ, ಅದೆಲ್ಲ ಆಮೇಲೆ ಮಾತಾಡ್ಕೊಳ್ಳಿ.
ಕಲಾವಿದರ ಸಂಘಕ್ಕೂ ಒಂದು ಕೂಡ ಮಾತಾಡಿದ್ದೀನಿ.
ಅಲ್ಲಿ ಇದು ಇಲ್ಲಿ ಮಾತಾಡೋದಲ್ಲ ನೀವು.
ಚಿತ್ರಗಳಲ್ಲಿ ಬ್ಯುಸಿಯಾಗಿರ್ಬೋದು, ನನಗೆ ಅದು ಗೊತ್ತಿಲ್ಲ. ಆದರೆ ಅವ್ರಿಗೆ ಕಾಲಾವಕಾಶ ಕೊಡಿದ್ರೆ 10 ದಿವಸ ಕಾಲಾವಕಾಶ ಕೊಡ್ತಾರೆ.
ಇವತ್ತಿಂದನಾ?
ಹೌದು ಸರ್, ಇವತ್ತು ಡೇಟ್ 27 ಸರ್.
ಇವತ್ತೇನು ಡೇಟ್ ಇವ್ರೆ? ಆ 7ನೇ ತಾರೀಕುವರೆಗೆ ಕೊಡ್ತೀರಾ?
ಹೌದು ಸರ್, ಹೌದು ಹೌದು ಸರ್, FIR ಮಾಡಿಸ್ತೀನಿ ಸರ್.
8ನೇ ತಾರೀಕು ಕೇಸ್ ಫೈಲ್ ಮಾಡ್ತೀರಾ?
RR ನಗರ ಸ್ಟೇಷನಲ್ಲೂ ಮಾಡಿಸ್ತೀನಿ, ನಮ್ಮ ಸಂಬಂಧಪಟ್ಟಂಥ SC cyber ಕ್ರೈಮಲ್ಲಿ ನಾವು ಮಾಡ್ತೀವಿ sir.
Okay, thank you.